ಅಧ್ಯಕ್ಷರೇ, ಒಂದು ಈ ಕಾಂಪ್ರಮೈಸ್ ಫಾರ್ಮುಲಾ ಮಾಡೋಣ. ಈಗ ಪಾಪ ಬಸನಗೌಡರು ಹೇಳಿದ್ದು ಬಹಳ ಅತ್ಯಂತ ಸೂಕ್ತಕ್ಕಂತ ವಿಷಯ ಹೇಳಿದ್ದಾರೆ.
ಈಗ ಅವ್ರದ್ದೇ ಈಗ ನೀವು ಮತ್ತೆ ಮತ್ತೆ ಅಲ್ಲಿ ಡೈವರ್ಟ್ ಆಗ್ತಾ ಅವ್ರು ಮಾತಾಡಿ ಮುಗಿಸ್ಲಿ ಒಮ್ಮೆ.
ಇಲ್ಲ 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 ಇಲ್ಲ, ಇಲ್ಲಿ ಬಸನಗೌಡರು ಹೇಳಿದ್ದು
ಅವ್ರು ಮಾತಾಡಿ ಬೇಡ, ನೀವು ಅವ್ರು ಚರ್ಚೆ ಟೈಮ್ ಇಲ್ಲಲ್ಲ.
ಬಹಳ ಸೂಕ್ತವಾಗಿರ್ತಕ್ಕಂಥ ಒಂದು ಮಾತು ಹೇಳಿದ್ದಾರೆ.
ಅವ್ರ ಜೊತೆ ಜೊತೆಲಿ ಹೋಗುವಂಥದ್ದು
ಅದಕ್ಕೆ ಈಗ ಏನ್ ಮಾಡೋಣ, ಈಗ ನಾವೆಲ್ಲರೂ ಕೂಡ್ಕೊಂಡು ವಿನಂತಿ ಮಾಡ್ಕೊಂಡು ಸಿದ್ದರಾಮಯ್ಯನವರಿಗೆ ನಾವು ವಿನಂತಿ ಮಾಡ್ಕೋತೀವಿ.
ಅಧ್ಯಕ್ಷರೇ,
ಈಗ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ಅಪೇಕ್ಷೆ ಇದೆಯಲ್ಲ, ನಾವೆಲ್ಲದಕ್ಕೂ ತ್ಯಾಗ ಹಾಕಿವಿ. ಪರಮೇಶ್ವರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿ ಮಾಡ್ತೀವಿ.
ಅಲ್ಲ.
ನೀವೊಂದ್ ಕೆಲಸ ಮಾಡಿ,
ಸಿದ್ದು ಸವದಿ ಅವರೇ,
ಇಲ್ಲಿ ಕೇಳಿ, ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನ ಒಬ್ಬ ದಲಿತರನ್ನಾಗಿ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿ.
ಆಗೋದಿಲ್ರಿ. ಅಲ್ರಿ,
ಇಡೀ ಭಾರತ ದೇಶಕ್ಕೆ ದಲಿತರನ್ನೇ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿ. ತಾಕತ್ತಿದ್ರೆ, ದಮ್ ಇದ್ರೆ ಮಾಡಿ.
ನೀವು ಅಧ್ಯಕ್ಷರೇ, ಇವರು.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಲ್ಲ.
ರಾಷ್ಟ್ರಪತಿ ಮಾಡಿದವ್ರು ನಾವು ಒಂದ್ ದಿವಸ ಪ್ರೈಮ್ ಮಿನಿಸ್ಟರ್ ಮಾಡ್ತೇವೆ.